Facebook, WhatsApp, Instagram reels scrolling, meme sharing, this our life ಅಂತ ಸ್ಟಿಕ್ ಆನ್ ಆಗಿರುವಂತಹ ನಮ್ಮಂಥ ಯುವಕರಿಗೆ ಸಾಹಿತ್ಯದ ರುಚಿ ಉಣಿಸಲು ನಮ್ಮ ರಾಜ್ಯ ಸರ್ಕಾರ ಇದೇ ಪ್ರಪ್ರಥಮ ಬಾರಿಗೆ ಇದು ಸಾಹಿತ್ಯದ ಸಂಭ್ರಮ, ಜ್ಞಾನ ಮತ್ತು ಪ್ರಜ್ಞೆಯ ಉತ್ಸವ ಎಂಬ ಧ್ಯೇಯವಾಕ್ಯದ ಅಡಿಯಲ್ಲಿ Vidhanasoudha ದಲ್ಲಿ ಪುಸ್ತಕ ಮೇಳವನ್ನು ಆಯೋಜಿಸಿದ್ದಾರೆ. ಓದುಗರಲ್ಲಿ ಇನ್ನಷ್ಟು ಆಸಕ್ತಿಯನ್ನು ಹೆಚ್ಚಿಸಲು, ಪ್ರಕಾಶಕರನ್ನು ಬೆಂಬಲಿಸಲು, ಸಾಹಿತ್ಯಾಸಕ್ತರನ್ನು ಗಮನದಲ್ಲಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಮೂರರವರೆಗೆ ನಾಲ್ಕು ದಿನಗಳ ಕಾಲ Vidhanasoudha ದಲ್ಲಿ ಈ ಪುಸ್ತಕ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಈ ನಾಲ್ಕೂ ದಿನ ಸಾರ್ವಜನಿಕರಿಗೆ Vidhanasoudha ದ ನಾಲ್ಕು ಗೇಟುಗಳಿಂದ ಉಚಿತ ಪ್ರವೇಶ ಇತ್ತು. ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಇರಲಿದೆ. ಪುಸ್ತಕ ಮತ್ತು ಸಾಹಿತ್ಯದ ಓದು ಮನುಷ್ಯನನ್ನು ಹೆಚ್ಚೆಚ್ಚು ಮಾನವೀಯಗೊಳಿಸುತ್ತದೆ ಎಂದು ಸಿ ಎಂ ಸಿದ್ದರಾಮಯ್ಯನವರು ಉದ್ಘಾಟನೆಯ ಸಮಯದಲ್ಲಿ ಹೇಳಿದ್ದಾರೆ. ನಾ ಕಂಡಂತೆ ಇಲ್ಲಿ ಬಂದ ಓದುಗರು ಮತ್ತು ಪ್ರಕಾಶಕರು ವಿನಂತಿ ಏನೆಂದರೆ, ಪ್ರತಿ ವರ್ಷ ಈ ಮೇಳವನ್ನು ಆಯೋಜಿಸಿದರೆ ತುಂಬ ಉಪಯುಕ್ತವಾಗುತ್ತದೆ ಎಂದು. ಈ ಪುಸ್ತಕ ಮೇಳದಲ್ಲಿ ಕೇವಲ ಪುಸ್ತಕ ಖರೀದಿ ಮಾರಾಟವಷ್ಟೇ ವಿವಿಧ ಲೇಖಕರ ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು. ಅದಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಸಂವಾದಗೋಷ್ಠಿಗಳು ನಡೆಯಲಿವೆ. ದೃಶ್ಯ ಮತ್ತು ಮುದ್ರಣ ಮಾಧ್ಯಮಗಳ ಜವಾಬ್ದಾರಿ, ಸಮಕಾಲೀನ ಪ್ರಕಾಶನ ಕ್ಷೇತ್ರದ ಸವಾಲುಗಳು, ನಾಯಕತ್ವ ಇಂದು ಮತ್ತು ನಾಳೆ ಹಾಗೂ ನೆಲಮೂಲದಿಂದ ಅಂತರಿಕ್ಷದವರೆಗೆ ಈ ವಿಷಯಗಳ ಮೇಲೆ ಸಂವಾದ ಹಮ್ಮಿಕೊಳ್ಳಲಾಗಿತ್ತು. ಅದಲ್ಲದೆ ಪರಿಸರದ ಅಳಿವು ಉಳಿವು, ಸಂವಿಧಾನದ ಹಿರಿಮೆ ಗರಿಮೆ ಹಾಗೂ ಅರಿವು, ಕ್ರೀಡೆ ಮತ್ತು ಸಾಹಿತ್ಯದ ಕೃತಕ ಬುದ್ಧಿಮತ್ತೆ ಮತ್ತು ಸೈಬರ್ ಭದ್ರತೆ ವಿಷಯಗಳ ಮೇಲೆ ಸಂವಾದ ನಡೆಯಿತು. Kannada ಸಾಹಿತ್ಯದಲ್ಲಿ ಸರ್ವ ಸಮಭಾವದ ಚಿಂತನೆಗಳು, ಮಕ್ಕಳ ಸಾಹಿತ್ಯ, ಅಂಗಾಂಗ ದಾನದ ಅರಿವು, ಸಾಹಿತ್ಯ ಮತ್ತು ಚಲನಚಿತ್ರ ಹಾಗೂ ಓದಿನ ಸುಖ ವಿಷಯದ ಮೇಲೆಯೂ ಸಂವಾದ ನಡೆಯಿತು. ಅರ್ಜುನ್ ಜನ್ಯ, ಸಾಧು ಕೋಕಿಲ ಹಾಗೂ ಸಂಗಡಿಗರಿಂದ ಸಂಗೀತ ಸಂಜೆಯನ್ನು ಆಯೋಜಿಸಲಾಗಿತ್ತು. ರನ್ನರಾಜರು ಬರೆದಿರುವ ಸೋತವನ ಸಾವಿರ ಕಥೆಗಳು ಈ ಪುಸ್ತಕದ ನಾಲ್ಕು ಸಾಲುಗಳನ್ನು ಹೇಳುತ್ತಾ ನನ್ನ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. ಸೋಲು ನಿನ್ನೊಳಗಿನ ಶಕ್ತಿಯನ್ನು ಪ್ರದರ್ಶಿಸಲು ಬಂದ ಸುವರ್ಣಾವಕಾಶ. ಸೋಲಿಗೆ ನಿನ್ನಲ್ಲಿ ಕಾರಣಗಳು ಇರುವವರೆಗೂ ಗೆಲುವು ನಿನ್ನ ಬಳಿ ಬರುವುದಿಲ್ಲ. ದೊಡ್ಡ ಸೋಲಿನಿಂದ ಪಾರಾಗಬೇಕೆಂದರೆ ಚಿಕ್ಕ ಸೋಲುಗಳನ್ನು ಒಪ್ಪಿಕೊಳ್ಳುವುದೊಂದೇ ನಿನಗಿರುವ ಏಕೈಕ ಮಾರ್ಗ. ಗೆಲುವು ನಿನ್ನ ಅಜನ್ಮಸಿದ್ಧ ಹಕ್ಕು, ಹೋರಾಟ ನಿನ್ನ ಉಸಿರು. ರನ್ನರಾಜ.